ಸರ್ ತುಂಬ ಕಮರ್ಷಿಯಲ್ ಆಗಿದೆ, ಬೆಳೆ ಎಣಿಕೆ ದೇವಸ್ಥಾನಗಳಿದೆ, ನಾವು ಹೇಳೋದು ಬೇಡ. ಅದು ಇಲ್ಲಿ ವರ್ತ ಏನು ಅಂತ ಅಂದರೆ ಇಲ್ಲಿ ಮೋಸ ಇಲ್ಲ ಸರ್. ಇನ್ನೂರೈವತ್ತು ರೂಪಾಯಿ ಬಿ ಜಿ ಎಸ್ ಅವ್ರು ಇಸ್ಕೊಂಡ್ರು ಅವ್ರಿಗೆ ಇಲ್ಲಿ ಬಂದವ್ರಿಗೆ ಭಕ್ತರಿಗೆ ದರ್ಶನ ಆದಮೇಲೆ ಇಲ್ಲಿ ಊಟ ಊಟ ವ್ಯವಸ್ಥೆ ಇದೆ, ಅವರು ರೆಸ್ಟ್ ಮಾಡ್ಬೋದು. ಆ ಇನ್ನೂರೈವತ್ತು ರೂಪಾಯಿನಲ್ಲಿ ಅವ್ರ ಅಮ್ಮನ ಪ್ರಶ್ನೆನೂ ಕೇಳ್ಬೋದು, ಎಷ್ಟು ಪ್ರಶ್ನೆಗಳು ಬೇಕಾದ್ರೂ ಕೇಳ್ಬೋದು ಸರ್. ಎಷ್ಟು ನೀಟಾಗಿ ಹೇಳ್ತಾರೆ. ಇಲ್ಲಿರೋರು ಅರ್ಚಕರುಗಳು ಅಷ್ಟೇ ಅಷ್ಟೇ ಪೊಲೈಟಾಗಿ ಮಾತಾಡ್ತಾರೆ, ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ಬೇರೆ ಕಡೆ ತುಂಬ ಜಾಸ್ತಿ ದುಡ್ಡು ಇಸ್ಕೊತಾರೆ, ಅವ್ರು ಏನು ಕೇಳಲ್ಲ ಅಂತ ನಮ್ಮ ಗೊತ್ತಿರೋರ ಕಡೆಯಿಂದ ಬಂದಿದೆ ವಿಚಾರಗಳು. ಮೊದಲು ನಾವು ಬಂದಾಗ ಇಲ್ಲಿ ಭಾಳ ಕಷ್ಟದಿಂದ ಬಂದಿದ್ದು, ಅಮ್ಮ ನಮಗೆ ಕೈ ಹಿಡಿದ್ರು, ಕೆಲವು ಮಾತುಗಳು ಕೊಟ್ಟರು, ಕೆಲಸ ಕಾರ್ಯಗಳಲ್ಲಿ ನಮ್ಗೆ ಅಭಿವೃದ್ಧಿ ಮಾಡ್ಕೊಂಡು ಕೊಟ್ಟಿದ್ದಾರೆ ಅಮ್ಮ ನಮ್ಗೆ ಒಳ್ಳೆಯ ರೀತಿ. ಹಂಗೆ ಮಾಡ್ಕೊತ ಬಂದಾಗ ನಮ್ಮ ಸ್ನೇಹಿತರುಗಳಿಗೂ ಹೇಳ್ದೋ, ಅವ್ರಿಗೂ ಒಳ್ಳೇದಾಗಿದೆ. ಇವಾಗ ಇನ್ನೂ ಇಬ್ಬರು ಮೂರು ಜನ ಬಂದಿದ್ದೀವಿ ಸ್ನೇಹಿತರುಗಳು, ಅವ್ರಿಗೂ ಒಳ್ಳೇದು ಮಾಡ್ಕೊಳ್ಳಿ ಅಂತ ನಾನು ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಕೊನೆಯದಾಗಿ ದರ್ಶನ್ ಅವ್ರ ವಿಚಾರ ನಾವು ಚರ್ಚೆ ಮಾಡಬೇಕು ಅಂತಲೇ ಬಂದಿದ್ದು, ತಲೆನಲ್ಲಿತ್ತು. ಕೊನೆಯದಾಗಿ ಕೇಳೋದು ಅವ್ರದ್ದು, ಏನಮ್ಮ ಈಗ ನಟ ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ, ಈ ಪ್ರಕರಣದಲ್ಲಿ ಅವ್ರು ಇದಾರ ಇಲ್ವಾ, ಭಾಗಿಯಾಗಿದಾರ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ನಮಗೂ ಅವ್ರು ಹೊರಗಡೆ ಬರಬೇಕು ಅಂತ ಭಾಳ ಆಸೆ ಇದೆ, ಏನು ಮಾಡ್ಕೊಡ್ತೀರಾ ಅಂತ ಕೇಳಿದಾಗ ಅಮ್ಮ ಅದಕ್ಕೇನು ಉತ್ತರ ಕೊಡ್ತಾ ಇಲ್ಲ. ಕೊನೆಯದಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದಕ್ಕಿನ್ನೂ ತುಂಬ ಕಾಲಾವಕಾಶ ಬೇಕು ಅವ್ರು ಈಚೆ ಬರಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಅಂತ. ಅವ್ರು ಅಷ್ಟೇ ಹೇಳಿದ್ದು, ಇನ್ನೂ ಎಷ್ಟು ದಿವಸ ಆಗುತ್ತೆ, ಎಷ್ಟು ದಿವಸ ತಿಂಗಳಾಗುತ್ತೆ ಅಂತ ಕೇಳಿದ್ದಕ್ಕೆ ಸಮಯ ಬೇಕು ಇನ್ನೂ, ಈಗಲೇ ಹೇಳೋಕ್ಕಾಗಲ್ಲಪ್ಪ ಅಂತ ಹೇಳಿದ್ರು. ಇವರು ಚಲನಚಿತ್ರ ನಟ ದರ್ಶನ್ ಅವರು ಅರೆಸ್ಟ್ ಆಗಿದಾರಮ್ಮ, ಅವರು ಇನ್ನೂ ಯಾವಾಗ ಈಚೆ ಬರ್ತಾರೆ ಅಮ್ಮ?
ಸ್ವಲ್ಪ ಟೈಮ್ ಬೇಕಾಗತ್ತೆ ಇನ್ನು.
ಇನ್ನೂ ಎಷ್ಟು ತಿಂಗಳಾಗ್ಬೋದಮ್ಮ?
ಹೇಳಕ್ಕೆ ಬರಲ್ಲ, ಆಗಲ್ಲ.
ಹೇಳೋಕ್ಕಾಗಲ್ಲ. ಆಯ್ತು,
ಕಷ್ಟ ಇದೆ ಅದು, ಕಷ್ಟ ಇದೆ ಅಂದರೆ ಸ್ವಲ್ಪ ಟೈಮ್ ಬೇಕಾಗತ್ತೆ.
ಹಾಂ ಆಯ್ತು ಆಯ್ತು.
ಈಗಿನ ಕಾಲದಾಗೂ ಈ ಥರ ಎಲ್ಲ ದೇವ್ರು ನಂಬೇಕು ಸರ್, ಏನು ಅನ್ಸುತ್ತೆ ಸರ್?
ಖಂಡಿತ ಇದೆ ಸರ್, ಖಂಡಿತ ಇರೋದ್ರಿಂದನೇ ಜನಗಳು ಸೇರೋದು ಇಲ್ಲಿ. ಇಲ್ಲಿ ಮೂಢನಂಬಿಕೆಗಳೇನಿಲ್ಲ ಸರ್. ಈಗ ಮೂಢನಂಬಿಕೆ ಇರೋದ್ರಿಂದ ನಾವು ಮನಸ್ಸಿನಲ್ಲಿ ಏನು ಇಟ್ಕೊಂಡಿರ್ತೀವೋ ಅದನ್ನು ಓಪನ್ ಆಗಿ ಹೇಳ್ತಾರಲ್ಲ ಸರ್ ಇಲ್ಲೇನೆ. ನಮಗೆ ಕೆಲವು ಸತಿ ಶಾಕ್ ಅನಿಸುತ್ತೆ, ಹೌದಾ ಇರ್ಬೋದಾ, ಇದು ಥರ ನಡೆಯುತ್ತಾ ಇಲ್ಲಿನೂ ದೇವ್ರುಗಳಲ್ಲಿ ಅಂತ ಅನಿಸುತ್ತೆ ಸರ್. ಬರವಣಿಗೆ ಏನು ಅಂತ ಅಂದರೆ, ನಾವು ಹೋಗಿ ಕೂತ್ಕೋತೀವಿ, ಕೂತ್ಕೊಂಡಾಗ ಅಮ್ಮನವರು ಕಳಶ ತಲೆ ಮೇಲೆ ಇಟ್ಟು ಅಕ್ಷರದಲ್ಲಿ ಬರೆದು ಹೇಳ್ತಾರೆ ಅವರು. ಅದು ಅಮ್ಮನವರೇ ಮುಂಚೆನೇ ಹೇಳ್ತಾರೆ ಸರ್. ಕೆಲವರು ವ್ಯವಹಾರಕ್ಕೆ ಬಂದಿರ್ತಾರೆ, ವಿದ್ಯಾಭ್ಯಾಸಕ್ಕೆ ಬಂದಿರ್ತಾರೆ, ಮದುವೆ ವಿಚಾರಕ್ಕೆ ಬಂದಿರ್ತಾರೆ, ಮನೆ ಕಟ್ಟಲಿಕ್ಕೋಸ್ಕರ ಬೇಡಲಿಕ್ಕೆ ಬಂದಿರ್ತಾರೆ, ಈ ಥರ ಈ ಕಾರಣಕ್ಕೋಸ್ಕರ ಬಂದಿದ್ದೀರಾ ನೀವು ಇಲ್ಲಿ ಅಂತ ಹೇಳ್ತಾರೆ ಸರ್.